ಮತ್ತೊಂದು ಗೋಲ್ಡ್ ಕಾರ್ಡ್ ತಂದ ಟ್ರಂಪ್, ದುಡ್ಡು ಇರೋರಿಗೆ ಮಾತ್ರ America entry.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಅಮೆರಿಕಕ್ಕೆ ಎಂತವರು ಬರಬೇಕು, ಯಾರೆಲ್ಲ ಇರಬೇಕು ಅನ್ನೋದನ್ನ ಡೊನಾಲ್ಡ್ ಟ್ರಂಪ್ ಆಡಳಿತವು ನಿಯಂತ್ರಿಸೋಕೆ ಹೊರಟಿದೆ. ಸಿಕ್ಕಾಪಟ್ಟೆ ಸಿರಿವಂತರು, ಅಮೆರಿಕದಲ್ಲಿ ಬಿಸ್ನೆಸ್ ಮಾಡೋರು, ಹೂಡಿಕೆ ಮಾಡೋರು ಹಾಗೂ ಉದ್ಯೋಗ ಸೃಷ್ಟಿಸೋರಿಗೆ ಮೊದಲ ಆದ್ಯತೆ ಕೊಡಲಾಗ್ತಿದೆ. ಅಮೆರಿಕನ್ನರಿಗಿಂತಲೂ ಕಡಿಮೆ ಸಂಬಳಕ್ಕೆ ದುಡಿಯುವ ವಿದೇಶಿ ಉದ್ಯೋಗಿಗಳ ಎಂಟ್ರಿ ಕಡಿಮೆ ಮಾಡೋಕೆ ಹೆಚ್ ಒನ್ ಬಿ ವೀಸಾ ಶುಲ್ಕದ ಮೇಲೆ ದೊಡ್ಡ ಹೊರೆಯನ್ನೇ ಹಾಕಲಾಗಿದೆ. ಅದರ ಜೊತೆಗೆ ಬರೀ ಘೋಷಣೆಯಾಗಿಯೇ ಉಳಿದಿದ್ದ ಟ್ರಂಪ್ ಗೋಲ್ಡ್ ಕಾರ್ಡ್ಗೂ ಕೂಡ ಈಗ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಐದು ಮಿಲಿಯನ್ ಹೂಡಿಕೆ ಮಾಡೋರಿಗೆ ಗೋಲ್ಡ್ ಕಾರ್ಡ್ ಕೊಡ್ತೀವಿ ಅಂದಿದ್ದ ಟ್ರಂಪ್ ಈಗ ಹೂಡಿಕೆಯ ಮೊತ್ತವನ್ನ ಸ್ವಲ್ಪ ಇಳಿಸಿದ್ದಾರೆ. ಈಗ ಕನಿಷ್ಠ ಎಂಟು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳಷ್ಟು ಹೂಡಿಕೆ ಮಾಡಿದ್ರು ಗೋಲ್ಡ್ ಕಾರ್ಡ್ ಪಡೆಯೋಕೆ ಅವಕಾಶ ಸಿಗ್ತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ the gold card ಹೆಸರಿನ ಹೊಸ ಕಾರ್ಯಕಾರಿ ಆದೇಶಕ್ಕೆ ಶುಕ್ರವಾರ ಸಹಿ ಹಾಕಿದ್ದಾರೆ. ಇದು ಅಸಾಧಾರಣ ಸಾಮರ್ಥ್ಯವನ್ನ ಹೊಂದಿರುವ ವಿದೇಶಿಯರು ಯುಎಸ್ ಪ್ರವೇಶ ಪಡೆಯೋದಕ್ಕೆ ಹಾಗೂ ಅಮೆರಿಕದಲ್ಲಿ ಹೂಡಿಕೆ ಮಾಡಿ ಅಮೆರಿಕನ್ನರ ಏಳ್ಗೆಗೆ ಬೆಂಬಲ ನೀಡೋಕೆ ಬದ್ಧರಾಗಿರುವವರಿಗೆ ಹೊಸ ವೀಸಾ ಮಾರ್ಗವನ್ನ ತೆರೆದಿದೆ. ಅಮೆರಿಕದ ಆರ್ಥಿಕತೆ ಮತ್ತು ಉದ್ಯಮಕ್ಕೆ ಕೊಡುಗೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ವಿನ್ಯಾಸಗೊಳಿಸಲಾಗಿದೆ. ಅಮೆರಿಕದ ಖಜಾನೆಗೆ ಒಂದು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎಂಟು ಪಾಯಿಂಟ್ ಎಂಟು ಕೋಟಿ ರೂಪಾಯಿಯನ್ನ ಪಾವತಿಸುವ ವ್ಯಕ್ತಿಗೆ ಈ ಹೊಸ ಗೋಲ್ಡ್ ಕಾರ್ಡ್ ಕಾರ್ಯಕ್ರಮದ ಅಡಿಯಲ್ಲಿ ಅಮೆರಿಕಕ್ಕೆ ಪ್ರವೇಶಿಸುವ ಪಾಸ್ ಸಿಗ್ತದೆ. ಇನ್ನು ದೊಡ್ಡ ಸಂಸ್ಥೆಗಳು ಈ ಗೋಲ್ಡ್ ಕಾರ್ಡ್ ಅನ್ನ ಸ್ಪಾನ್ಸರ್ ಮಾಡುವುದಾದರೆ ಎರಡು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಹದಿನೇಳು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಪಾವತಿಸಬೇಕಾಗುತ್ತೆ. ಗೋಲ್ಡ್ ಕಾರ್ಡ್ ವೀಸಾ ಕಾರ್ಯಕ್ರಮದಲ್ಲಿ ವಿದೇಶಿಯರು ಅಮೆರಿಕಕ್ಕೆ ಪ್ರವೇಶಿಸಲು ಹೆಚ್ಚು ಸಮಯ ಕಾಯಬೇಕಾದ ಅವಶ್ಯಕತೆ ಇರುವುದಿಲ್ಲ. ತ್ವರಿತವಾಗಿ ವೀಸಾ ಪ್ರಕ್ರಿಯೆ ಮುಗಿಯುತ್ತದೆ. ಹಾಗೆ ಯುಎಸ್ ನಲ್ಲಿ ಶಾಶ್ವತವಾಗಿ ಉಳಿಯೋಕೆ ಗ್ರೀನ್ ಕಾರ್ಡ್ ಪಡೆಯುವ ಮಾರ್ಗವೂ ಕೂಡ ಸಲೀಸಾಗುತ್ತೆ.
ಗ್ರೀನ್ ಕಾರ್ಡ್ಗೂ ಬೀಳುತ್ತಾ ಬ್ರೇಕ್.
Project Firewall ಗೆ ಚಾಲನೆ ಕೊಟ್ಟಿರುವ ಟ್ರಂಪ್ ಆಡಳಿತವು ಹೆಚ್ ಒನ್ ಬಿ ವೀಸಾ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸಿದೆ. ಇದರ ಮೂಲಕ ಉನ್ನತ ಹುದ್ದೆಯಲ್ಲಿದ್ದವರು ಮತ್ತು ಅಮೆರಿಕದ ಕಂಪನಿಗೆ ಅಗತ್ಯ ಇರುವವರು ಮಾತ್ರ ಬರುವಂತೆ ಮಾಡಲಾಗುತ್ತಿದೆ. ಹಾಗೆ ಉದ್ಯೋಗ ಆಧಾರಿತ ಇಬಿ ವೀಸಾಗಳ ಮೂಲಕ ಕಂಪನಿಗಳು ವಿದೇಶಿ ಉದ್ಯೋಗಿಗಳ ಗ್ರೀನ್ ಕಾರ್ಡ್ಗೆ ಸ್ಪಾನ್ಸರ್ ಮಾಡುವುದಕ್ಕೂ ತಡೆ ಹಾಕಲಾಗ್ತಿದೆ. ವರ್ಷಕ್ಕೆ ಸುಮಾರು ಅರವತ್ತಾರು ಸಾವಿರ ಡಾಲರ್ ಸಂಬಳ ಪಡೆಯುವವರು ಕೂಡ ಗ್ರೀನ್ ಕಾರ್ಡ್ಗೆ ಅಪ್ಲೈ ಮಾಡ್ತಿದ್ದಾರೆ. ಇದು ಅತ್ಯಂತ ಕೆಳ ಹಂತದಲ್ಲಿರುವವರನ್ನ ದೇಶದಲ್ಲಿ ಶಾಶ್ವತವಾಗಿ ಉಳಿಸಿಕೊಳ್ಳುವಂತೆ ಮಾಡುತ್ತಿದೆ. ಇದು ದೇಶಕ್ಕೆ ಹೊರೆಯಾಗಲಿದೆ ಅಂತ ವಾಣಿಜ್ಯ ಕಾರ್ಯದರ್ಶಿ ಹುವಾರ್ಡ್ ಲುಟ್ನಿಕ್ ಹೇಳಿದ್ದಾರೆ. ಅಂದ್ರೆ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ ಪಡೆಯುವುದನ್ನ ನಿಲ್ಲಿಸುವ ಸಾಧ್ಯತೆ ದಟ್ಟವಾಗಿದೆ.
Historically, the employment-based green card program let in two hundred eighty-one thousand people a year. And those people, on average, earned sixty-six thousand dollars a year on average, and they were five times more likely to go on assistance programs of the government. So we were taking in the bottom quartile, below the average American. It was illogical. The only country in the world that was taking in the bottom quartile.
ಹೊಸ ಗೋಲ್ಡ್ ಕಾರ್ಡ್ ಬಗ್ಗೆ ಅತ್ಯಂತ ವಿಶ್ವಾಸ ವ್ಯಕ್ತಪಡಿಸಿರುವ ಡೊನಾಲ್ಡ್ ಟ್ರಂಪ್, ನಾವು ನೂರಾರು ಶತಕೋಟಿ ಡಾಲರ್ಗಳನ್ನ ಇದರ ಮೂಲಕ ಸಂಗ್ರಹಿಸುತ್ತಿದ್ದೇವೆ. ಗೋಲ್ಡ್ ಕಾರ್ಡ್ ಕೂಡ ನೂರಾರು ಶತಕೋಟಿ ಡಾಲರ್ಗಳನ್ನ ತರಲಿದೆ ಮತ್ತು ಕಂಪನಿಗಳು ನಮಗೆ ಅಗತ್ಯವಿರುವ ಕೆಲವು ಜನರನ್ನ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಅವರಿಗೆ ತಜ್ಞರು, ಉತ್ತಮ ಪರಿಣಿತಿ ಹೊಂದಿರುವ ಜನರು ಬೇಕು ಎಂದಿದ್ದಾರೆ. ಗೋಲ್ಡ್ ಕಾರ್ಡ್ ಒಂದು ಅದ್ಭುತ ಅವಕಾಶ ಎಂದಿರುವ ಟ್ರಂಪ್, ನಾವು ಈ ಹಣವನ್ನ ತೆಗೆದುಕೊಂಡು ಆದಾಯದ ಮೇಲಿನ ತೆರಿಗೆಗಳನ್ನ ಕಡಿಮೆ ಮಾಡುತ್ತೇವೆ, ಸಾಲವನ್ನ ಕಡಿಮೆ ಮಾಡುತ್ತೇವೆ. ಇದು ಅಮೆರಿಕದ ಆರ್ಥಿಕ ಬೆಳವಣಿಗೆಗೆ ಪ್ರಮುಖ ಕೊಡುಗೆ ನೀಡುತ್ತದೆ ಅನ್ನೋ ನಿರೀಕ್ಷೆಗಳನ್ನ ವ್ಯಕ್ತಪಡಿಸಿದ್ದಾರೆ.
ಸಿರಿವಂತರ ಪ್ರವೇಶಕ್ಕೆ ಗೋಲ್ಡ್ ಕಾರ್ಡ್, ಪ್ಲಾಟಿನಂ ಎಂಟ್ರಿಯೂ ಸಿಗಲಿದೆ.
ಗೋಲ್ಡ್ ಕಾರ್ಡ್ ಕಾರ್ಯಕ್ರಮದ ಅಧಿಕೃತ ವೆಬ್ಸೈಟ್ ಪ್ರಕಾರ ಅರ್ಜಿ ಸಲ್ಲಿಸಲು ಅರ್ಜಿದಾರರು ಮರುಪಾವತಿಸಲಾಗದ ಸಂಸ್ಕರಣಾ ಶುಲ್ಕವನ್ನ ಪಾವತಿಸಬೇಕು. ಸಂಸ್ಕರಣಾ ಶುಲ್ಕವನ್ನ ಸ್ವೀಕರಿಸಿದ ನಂತರ ಅರ್ಜಿದಾರರು ಸಮಯಕ್ಕೆ ಸರಿಯಾಗಿ ಹೆಚ್ಚುವರಿ ದಾಖಲೆಗಳನ್ನ ಸಲ್ಲಿಸಿದರೆ ವೀಸಾ ಪ್ರಕ್ರಿಯೆಯು ನಡೆಯುತ್ತದೆ. ವೀಸಾ ಅನುಮೋದನೆಗೊಂಡರೆ ಒಬ್ಬ ವ್ಯಕ್ತಿಯು ಒಂದು ಮಿಲಿಯನ್ ಡಾಲರ್ ಪಾವತಿಸಬೇಕಾಗುತ್ತದೆ. ಈ ಮೂಲಕ ಅಮೆರಿಕಕ್ಕೆ ಆ ವಿದೇಶಿ ವ್ಯಕ್ತಿಯು ಹೆಚ್ಚಿನ ಪ್ರಯೋಜನಗಳನ್ನು ಒದಗಿಸಲು ಸಾಕ್ಷಿ ಒದಗಿಸುತ್ತದೆ. ಒಟ್ಟಿನಲ್ಲಿ ಅರ್ಜಿ ಸಲ್ಲಿಸುವವರು ಯು ಎಸ್ ನಲ್ಲಿ ಹೂಡಿಕೆ ಮಾಡಲು ಬಿಸಿನೆಸ್ ಅಥವಾ ಕಂಪನಿ ಶುರು ಮಾಡಿ ಅಮೆರಿಕನಿಗೆ ಉದ್ಯೋಗ ನೀಡಲು ಸಿದ್ಧರಿರಬೇಕು. ಇನ್ನು ಗೋಲ್ಡ್ ಕಾರ್ಡ್ ಪಡೆಯುವವರಿಂದ ಸಿಗುವ ಒಂದು ಮಿಲಿಯನ್ ಅಥವಾ ಎರಡು ಮಿಲಿಯನ್ ಹಣವನ್ನ ಖಜಾನೆಯಲ್ಲಿ ಠೇವಣಿಯಾಗಿ ಇಡಲು ಮತ್ತು ಅವುಗಳನ್ನ ಅಮೆರಿಕದ ಉದ್ಯಮವನ್ನ ಉತ್ತೇಜಿಸಲು ಬಳಸುವಂತೆ ಆದೇಶ ನೀಡಲಾಗಿದೆ. ಒಟ್ಟಿನಲ್ಲಿ ಗೋಲ್ಡ್ ಕಾರ್ಡ್ ಅಮೆರಿಕದ ಸಮಾಜಕ್ಕೆ ಹೆಚ್ಚಿನ ಸಿರಿವಂತರು, ಹೂಡಿಕೆದಾರರು ಮತ್ತು ಉದ್ಯಮಿಗಳನ್ನ ಸೇರಿಸುವ ಹೊಸ ಮಾರ್ಗವಾಗಿದೆ. ಪ್ರಸ್ತುತ ಮೂರು ರೀತಿಯ ಕಾರ್ಡ್ಗಳನ್ನ ಪರಿಚಯಿಸಲಾಗಿದೆ. ಒಂದು ವೈಯಕ್ತಿಕವಾಗಿ ಪಡೆಯುವ ಗೋಲ್ಡ್ ಕಾರ್ಡ್, ಎರಡನೇದು ಕಾರ್ಪೊರೇಟ್ ಗೋಲ್ಡ್ ಕಾರ್ಡ್ ಹಾಗೂ ಮೂರನೆಯದು ಪ್ಲಾಟಿನಂ ಕಾರ್ಡ್. ಈ ಪ್ಲಾಟಿನಂ ಕಾರ್ಡ್ ಅನ್ನ ಶೀಘ್ರದಲ್ಲೇ ಹೊರತರುವುದಾಗಿ ಘೋಷಣೆ ಮಾಡಲಾಗಿದೆ. ಎರಡು ಗೋಲ್ಡ್ ಕಾರ್ಡ್ಗಿಂತಲೂ ಇದು ಕೊಂಚ ಭಿನ್ನವಾಗಿರುತ್ತದೆ. ಈ ಕಾರ್ಡ್ ಪಡೆಯೋಕೆ ಐದು ಮಿಲಿಯನ್ ಡಾಲರ್ಗಳನ್ನ ಅಮೆರಿಕದ ಖಜಾನೆಗೆ ಕೊಡುಗೆಯಾಗಿ ಕೊಡಬೇಕಾಗುತ್ತೆ. ಅಂದ್ರೆ ಸುಮಾರು ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಅಮೆರಿಕಕ್ಕೆ ಪಾವತಿಸಬೇಕಾಗುತ್ತೆ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯಲ್ಲಿ ಪರಿಶೀಲನೆ, ವೆಬ್ಸೈಟ್ನಲ್ಲಿ ನೋಂದಣಿ ಮತ್ತು ಪಾವತಿ ಆಗ್ತಿದ್ದಂತೆ ಅಮೆರಿಕಕ್ಕೆ ಪ್ರವೇಶಿಸುವ ಅವಕಾಶ ಸಿಗ್ತದೆ. ಹಾಗೆ ಈ ಕಾರ್ಡ್ ಇರುವವರಿಗೆ ವಿದೇಶಿ ಆದಾಯದ ಮೇಲೆ ವರ್ಷಕ್ಕೆ ಇನ್ನೂರ ಎಪ್ಪತ್ತು ದಿನಗಳವರೆಗೆ ಯು ಎಸ್ ನಲ್ಲಿ ತೆರಿಗೆ ಪಾವತಿಸದೇ ಇರಲು ಅನುಮತಿ ಸಿಗುತ್ತದೆ. ಒಟ್ಟಿನಲ್ಲಿ ಈ ಗೋಲ್ಡ್ ಕಾರ್ಡ್ ಮತ್ತು ಪ್ಲಾಟಿನಂ ಕಾರ್ಡ್ಗಳು ಅಮೆರಿಕದ ವಲಸೆ ನೀತಿಯಲ್ಲಿ ಆಗುತ್ತಿರುವ ಪ್ರಮುಖ ಬದಲಾವಣೆಗಳನ್ನ ಸೂಚಿಸುತ್ತದೆ. ಅಮೆರಿಕಕ್ಕೆ ಬರೋಕೆ ತಜ್ಞತೆ, ಪರಿಣಿತಿ ಅಷ್ಟೇ ಇದ್ದರೆ ಸಾಕಾಗೋದಿಲ್ಲ, ಹಣಕಾಸಿನ ಸಂಪನ್ಮೂಲವೂ ಇರಬೇಕಾಗುತ್ತೆ ಅನ್ನೋದನ್ನ ಒತ್ತಿ ಹೇಳುತ್ತೆ. ಇದು ಮುಂದೆ ಭಾರತೀಯರಿಗೆ, ಅಮೆರಿಕದ ಕಂಪನಿಗಳಿಗೆ ಹಾಗೂ ಅಲ್ಲಿನ ಆರ್ಥಿಕತೆಗೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.